ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ನಾಲ್ಕು ನೈಸರ್ಗಿಕ ವಿದ್ಯಮಾನಗಳು. ಸೊ ಇದರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನ ಅವುಗಳ ಉತ್ತರದೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಶೀರ್ಷಿಕೆ ನಾಲ್ಕು ನೈಸರ್ಗಿಕ ವಿದ್ಯಮಾನಗಳು, ಕಲಿಕಾ ಫಲ ನಾಲ್ಕು ಪಾಯಿಂಟ್ ಒಂದು. ಮಕ್ಕಳ, ಇಲ್ಲೊಂದು ಚಟುವಟಿಕೆ ಇದೆ. ಕಾಯಗಳ ರಾಶಿಗಳು ಹೆಚ್ಚಿದಾಗ ಗುರುತ್ವದ ಬಲ ಪರಿಮಾಣ ಮಾದರಿಯಂತೆ ಕಂಡುಹಿಡಿಯಿರಿ, ಕೋಷ್ಟಕ ತುಂಬಿರಿ. ಸೊ ಇಲ್ಲಿ ಒಂದು ಲೆಕ್ಕವನ್ನು ಅವರು ಮಾಡಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಎಷ್ಟು ಪಟ್ಟು ಹೆಚ್ಚಾಗುತ್ತೆ ಗುರುತ್ವ ಅನ್ನೋದನ್ನ ತಿಳಿಸ್ಬೇಕು. ಸೊ ಈಗ ಮೊದಲನೇದು ಮಾಡಿದರೆ ಎರಡನೇದು ನೋಡಿ, ನಮಗೆ ಸೂತ್ರ ಗೊತ್ತಿರಬೇಕು. F is equal to M into M divided by D square. So ಇಲ್ಲಿ ನೋಡಿ, ನಿಮಗೆ ಟೂ ಎಮ್ ಇಲ್ಲೂ ಟೂ ಎಮ್ ಇದೆ. ಸೊ ಹಾಗಾಗಿ ಏನಾಗುತ್ತೆ, ಎಮ್ ಅಂದ್ರೆ capital letter two M, small letter M ಅಂದ್ರೆ ಟೂ ಎಮ್ ಆಗುತ್ತೆ. So divided by D square. So ಹಾಗಾಗಿ four four G M M divided by D square. ಹಂಗಾಗಿ ಇಲ್ಲಿ ಏನಾಗುತ್ತೆ, ಗುರುತ್ವ ನಾಲ್ಕು ಪಟ್ಟು ಹೆಚ್ಚಾಗುತ್ತೆ. ಸೊ ಅದೇ ರೀತಿ ಮೂರನೇ ಉದಾಹರಣೆಗೆ ನೋಡೋಣ ಬನ್ನಿ. ಸೊ ಇಲ್ಲಿ ಮೂರು ಇದೆ, ಇಲ್ಲಿ ಎರಡಿದೆ, ಹಾಗಾಗಿ ಇಲ್ಲಿ ಆರು ಪಟ್ಟು ಹೆಚ್ಚಾಗುತ್ತೆ. ನೋಡಿ, ನಾನು ಲೆಕ್ಕವನ್ನ ಮಾಡಿ ನಿಮಗೆ ಹಾಕಿದ್ದೀನಿ. ಅದೇ ರೀತಿ ಲಾಸ್ಟ್ ಒನ್ ಎಕ್ಸಾಂಪಲ್ ಅನ್ನ ನಾವು ನೋಡಿದ್ರೆ ಅಲ್ಲಿ ಒಂಬತ್ತು ಪಟ್ಟು ಏನಾಗ್ತಾ ಇದೆ, ಗುರುತ್ವ ಹೆಚ್ಚಾಗ್ತಾ ಇದೆ. ಸೊ ಈ ರೀತಿ ನೀವು ಮಾಡಿ ಬಲದ ಗುರುತ್ವ ಎಷ್ಟು ಪರಿಮಾಣ ಹೆಚ್ಚಾಗಿದೆ ಅದನ್ನ ಬರಿಬೇಕು. ತದನಂತರ ಮುಂದಿನ ಆಕ್ಟಿವಿಟಿ, ನಿಮ್ಮ ತರಗತಿಯ ಆರು ಸಹಪಾಠಿಗಳ ತೂಕವನ್ನ ಅಳೆದು ಬರೆಯಿರಿ. ಸೊ ತೂಕವನ್ನ ಅವರು ಅಳೆದು ಬರೀಲಿಕ್ಕೆ ಕೇಳಿದರೆ ಇಲ್ಲಿ ನೀವು ನಿಮ್ಮ ಸಹಪಾಠಿಗಳು ಯಾರಿದ್ದಾರೆ ಆ ಮಕ್ಕಳ ಹೆಸರನ್ನ ಬರೆದು ನೀವು ಮಾಡಿ. ತದನಂತರ ತೂಕ, ದ್ರವ್ಯರಾಶಿ. ಸೊ ದ್ರವ್ಯರಾಶಿ ಅಂದ್ರೆ ಈಗ ನೀವು ಅಟ್ ಪ್ರೆಸೆಂಟ್ ವೇಯಿಂಗ್ ಸ್ಕೇಲ್ ಮೇಲೆ ನಿಂತಾಗ ನಿಮ್ಮ ದ್ರವ ಮಾಸ್ ಬರುತ್ತಲ್ಲ, ಅದು ನಿಮ್ಗೆ ದ್ರವ್ಯರಾಶಿ ಕೆಜಿನಲ್ಲಿ ಹೇಳ್ತೀರಾ. ತೂಕ ಅಂತ ಹೇಳಿದ್ರೆ W is equal to M into G, mass into gravitation ಅನ್ನ ಮಾಡ್ಬೇಕಂದ್ರೆ forty one into nine point eight ಇಷ್ಟನ್ನ ಮಾಡಿದ್ರೆ ನಮಗೆ ತೂಕ ಬರುವಂತದ್ದು. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ W is equal to M into G ಮಾಡಿದ್ರೆ ತೂಕ ನ್ಯೂಟನ್ ಅಲ್ಲಿ ನಮಗೆ ಸಿಗ್ತದೆ. ದ್ರವ್ಯರಾಶಿ ಅಂದ್ರೆ ನೀವು ವೇಯಿಂಗ್ ಸ್ಕೇಲ್ ಮೇಲೆ ನಿಂತಾಗ ಬರುವಂತಹ ತೂಕವನ್ನ ನಾವು ದ್ರವ್ಯರಾಶಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ನಾನಿಲ್ಲಿ ಆರು ಮಕ್ಕಳ ತೂಕವನ್ನ ಇಲ್ಲಿ ಕೊಟ್ಟಿದ್ದೇನೆ. ಸೊ ಅದೇ ರೀತಿ ದ್ರವ್ಯರಾಶಿಯನ್ನು ಕೊಟ್ಟು ತೂಕ ಯಾವ ರೀತಿ ಕಂಡುಹಿಡಿಯೋದು, ತೂಕ ಇಷ್ಟು ದ್ರವ್ಯರಾಶಿ ಇದ್ರೆ ಇಷ್ಟು ತೂಕ ಎಷ್ಟಾಗುತ್ತೆ ಅದೆಲ್ಲವನ್ನ ನಿಮಗೆ ಕೊಟ್ಟಿದ್ದೀನಿ. ಸೊ ನೀವು ಅದನ್ನ ಬರ್ತ್ಕೊಳ್ಳಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳದ್ದು ವೆಯ್ಟ್ ಅನ್ನ ತೆಗೆದುಕೊಂಡು ನೀವು ಮಾಡ್ಬೋದು. ಮುಂದಿನ ಆಕ್ಟಿವಿಟಿ, ರಾಶಿ ಮತ್ತು ತೂಕಗಳ ನಡುವಿನ ಸಂಬಂಧದ ಪ್ರಯೋಗವನ್ನ ಅವ್ರು ಕೊಟ್ಟು ಕಲ್ಲನ್ನ ಸ್ಪ್ರಿಂಗ್ ಬ್ಯಾಲೆನ್ಸ್ಗೆ ನೇತು ಹಾಕಿ ಸೂಚಕದ ಅಳತೆ ನೋಡಿ, ನಂತರ ಕಲ್ಲನ್ನ ಚಿತ್ರದಲ್ಲಿ ತೋರಿಸಿರುವಂತೆ ನೀರಿನಲ್ಲಿ ಮುಳುಗಿಸಿದಾಗ ಅಳತೆ ನೋಡಿ, ಅಳತೆಯಲ್ಲಾಗುವ ಬದಲಾವಣೆ ಕಾರಣವೇನು. ಸೊ ಚಿತ್ರದಲ್ಲಿ ತೋರಿಸಿರುವಂತೆ ಕಲ್ಲು ಸ್ಪ್ರಿಂಗ್ನ ಮೇಲೆ zero point six seven newton ಬಲ ಪ್ರಯೋಗಿಸುತ್ತದೆ. ನೀರಿನಲ್ಲಿ ಮುಳುಗಿದಾಗ zero point four zero newton ಬಲ ಪ್ರಯೋಗಿಸುತ್ತದೆ. ಬಲದ ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ zero point two seven newton. ಹಾಗಾಗಿ zero point two seven newton ಇದು ಪಲ್ಲಟಗೊಂಡಂತಹ ದ್ರವದ ತೂಕವನ್ನ ನಿರ್ದೇಶಿಸುತ್ತದೆ. ದೇರ್ಫೋರ್ ಕಲ್ಲು ತನ್ನ ಗಾತ್ರದಷ್ಟು ನೀರನ್ನ ಹೊರಹಾಕುವುದರಿಂದ ನೀರಿನ ಮಟ್ಟ ಹೆಚ್ಚಾಗ್ತದೆ. ಸ್ಪ್ರಿಂಗ್ ಬ್ಯಾಲೆನ್ಸ್ ಅಳತೆ ಕಡಿಮೆಯಾಗಲು ಕಾರಣ ನೀರಿನ ಮೇಲ್ಮುಖ ತಳ್ಳುವಿಕೆ. ತದನಂತರ ನಿಮಗೆ ಚಟುವಟಿಕೆ, ಮುಂದಿನ ಚಟುವಟಿಕೆ ಚಿತ್ರವನ್ನ ಗಮನಿಸಿ. ದ್ರವ್ಯರಾಶಿ ಒಂದೇ ಆಗಿದ್ದರೂ ಭೂಮಿಯ ಮೇಲೆ, ಚಂದ್ರನ ಮೇಲೆ, ಬಾಹ್ಯಾಕಾಶದ ಮೇಲೆ ವಸ್ತುವಿನ ತೂಕ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ನಾಲ್ಕು ಒಂದು ಪಾಯಿಂಟ್ ಐದು. ಸೊ ಇದರಲ್ಲಿ ಬೇರೆ ಬೇರೆ ಗ್ರಹಗಳ ಆಕಾಶಕಾಯಗಳ ಗುರುತ್ವ ವೇಗೋತ್ಕರ್ಷ ನೀಡಲಾಗಿದೆ. ಆ ಗ್ರಹಗಳನ್ನ ನಿಮ್ಮ ತೂಕ ಎಷ್ಟಿರುತ್ತದೆ ಎಂದು ಲೆಕ್ಕಿಸಿ. ಸೊ ನಿಮ್ಮ ದ್ರವ್ಯರಾಶಿ ನಲವತ್ತು ಕೆಜಿ, ನಿಮ್ಮ ತೂಕ ಮುನ್ನೂರ ತೊಂಬತ್ತೆರಡು ನ್ಯೂಟನ್. ಯಾಕೆ ಅಂತ ಹೇಳಿದ್ರೆ ಆಗ್ಲೇ ಹೇಳಿದೆ ತೂಕ ಅಂದ್ರೆ W is equal to M into G. So ಭೂಮಿಯ ಗುರುತ್ವಾಕರ್ಷ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ತೂಕವನ್ನ ತೆಗೆದುಕೊಂಡು ಭೂಮಿಯ ಗುರುತ್ವಾಕರ್ಷ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಇಷ್ಟು ಬರುತ್ತೆ. ಚಂದ್ರನ ಗುರುತ್ವಾಕರ್ಷ ಒಂದು ಪಾಯಿಂಟ್ ಸಿಕ್ಸ್, ಅಲ್ಲಿ ಅರವತ್ನಾಲ್ಕು ನ್ಯೂಟನ್. ಮಂಗಳ ಗ್ರಹಕ್ಕೆ ಹೋದ್ರೆ ನೂರ ನಲವತ್ತೆಂಟು ನ್ಯೂಟನ್ ಆಗುತ್ತೆ. ಶುಕ್ರ ಗ್ರಹಕ್ಕೆ ಬಂದ್ರೆ ಮುನ್ನೂರ ಐವತ್ನಾಲ್ಕು ಪಾಯಿಂಟ್ ಎಂಟು ನ್ಯೂಟನ್. ಗುರುಗ್ರಹಕ್ಕೆ ಬಂದ್ರೆ ಒಂಬೈನೂರ ಎಂಬತ್ತು ನ್ಯೂಟನ್. ಸೂರ್ಯನ ಹತ್ರ ಬಂದ್ರೆ ಹನ್ನೊಂದು ಸಾವಿರ ನ್ಯೂಟನ್. ಸೊ ಈ ರೀತಿ ತೂಕ ಏನಾಗುತ್ತೆ, ಗುರುತ್ವಾಕರ್ಷ ಗುರುತ್ವ ವೇಗೋತ್ಕರ್ಷದ ಮೇಲೆ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ನಿಮಗೆ ಕಲಿಕಾ ಫಲ ಫೋರ್ ಪಾಯಿಂಟ್ ಒನ್. ನೆಕ್ಸ್ಟ್ ಚಲನೆ ಸಮೀಕರಣಗಳ ಮೇಲೆ ನಿಮಗೆ ಮುಂದಿನ ಒಂದು ಕಲಿಕಾ ಫಲ ಇದೆ. ಸೊ ಇಲ್ಲಿ ಸೂಕ್ತ ಸಮೀಕರಣ ಬಳಸ್ಕೊಂಡು ಕೋಷ್ಟಕವನ್ನ ಭರ್ತಿ ಮಾಡಬೇಕು. ಸೊ ಏನೇನು ಕೊಟ್ಟಿದ್ದಾರೆ, ಜಿ ವಿ ಎಚ್ ಕೊಟ್ಟಿದ್ದಾರೆ, ಯು ಕಂಡುಹಿಡಿಬೇಕು. ಸೊ you ಕಂಡುಹಿಡಿಯಲಿಕ್ಕೆ ಯಾವ ಸೂತ್ರ, ಇಲ್ಲಿ ಕೊಟ್ಟಿರೋ ಇಷ್ಟು ಡಾಟಾವನ್ನ ಬಳಸ್ಕೊಂಡು ಕಂಡುಹಿಡಿಯೋ ಸೂತ್ರ two A S is equal to V square minus U square. Values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಅರವತ್ತೊಂದು ಪಾಯಿಂಟ್ ಒಂಬತ್ತು ಎಂಟು ಮೀಟರ್ ಪರ್ ಸೆಕೆಂಡ್ ಬರುತ್ತೆ. ಅದೇ ರೀತಿ ಎರಡನೇದು ಜಿ ಯು ಟಿ ಕೊಟ್ಟಿದ್ದಾರೆ. ಇವು ಮೂರನ್ನ ಬಳಸ್ಕೊಂಡ್ರೆ ಯಾವುದು V is equal to U plus A T, ಆ ಸೂತ್ರವನ್ನು ಬಳಸಿದ್ರೆ ವಿ ನಲವತ್ತೊಂಬತ್ತು ಮೀಟರ್ ಪರ್ ಸೆಕೆಂಡ್ ಬರುತ್ತೆ. ಇಲ್ಲಿ ಜಿ ಕೊಟ್ಟಿದ್ದಾರೆ, ವಿ ಕೊಟ್ಟಿದ್ದಾರೆ, ಯು ಕೊಟ್ಟಿದ್ದಾರೆ, ಎಚ್ ಕಂಡುಹಿಡಿಬೇಕು. So H is nothing but S, displacement height. So two A S is equal to V square minus U square, ಆ ಸೂತ್ರವನ್ನು ಬಳಸಿದ್ರೆ ಐದು ಪಾಯಿಂಟ್ ಒಂದು ಜೀರೋ ಮೀಟರ್ ಸಿಗುತ್ತೆ. ಅದೇ ರೀತಿ ಮುಂದಿನ ಲೆಕ್ಕದಲ್ಲೂ ಎಚ್ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಆ ಸೂತ್ರ ಬಳಸಲಿಕ್ಕಾಗಲ್ಲ, ಯಾಕೆಂದ್ರೆ ಟಿ ಕೊಟ್ಟಿದ್ದಾರೆ, ಯು ಕೊಟ್ಟಿದ್ದಾರೆ. ಹಾಗಾಗಿ S is equal to U T plus half A T square. So ಈ ಸೂತ್ರ ಬಳಸಿದ್ರೆ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಒಂದೇ ಗಾತ್ರವಿರುವ ಒಂದು ಕಬ್ಬಿಣದ ಚೆಂಡು, ರಬ್ಬರ್ ಇವುಗಳನ್ನ ಪ್ಲಾಸ್ಟಿಕ್ ಅನ್ನ ಒಟ್ಟಿಗೆ ಕಟ್ಟಡದ ಮೇಲೆ ಬಿಟ್ರೆ ಕೆಳಗಡೆ ಒಟ್ಟಿಗೆ ಭೂಮಿಗೆ ಬಂದು ತಲುಪ್ತವ? ಸತ್ಯವಾಗ್ಲೂ ಕೆಳಗಡೆ ಒಂದೇ ಸಮಯಕ್ಕೆ ಬಂದು ತಲುಪೋದಿಲ್ಲ. ಯಾಕೆ? ಯಾಕಂತ ಹೇಳಿದ್ರೆ ಗಾಳಿಯ ರೋಧ, ಗಾಳಿ ತುಂಬಾನೇ ಅಡಚಣೆಯನ್ನ ಉಂಟು ಮಾಡ್ತದೆ. ಸೊ ಗಾಳಿಯ ರೋಧದಿಂದಾಗಿ ಏನಾಗುತ್ತೆ, ಕಬ್ಬಿಣ ಮೊದಲು ಬೀಳುತ್ತೆ, ನಂತರ ರಬ್ಬರ್ ಬೀಳುತ್ತೆ, ಕೊನೆಯದಾಗಿ ಪ್ಲಾಸ್ಟಿಕ್ ಬೀಳ್ತದೆ. ಸೊ ನಿಮಗಿಲ್ಲಿ ಸಮಯವನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಅದನ್ನ ನೀವು ಮಾಡಿ ಮಕ್ಕಳ. ಸೊ ಯಾಕೆ ಅಂತ ಹೇಳಿದ್ರೆ ನೋಡಿ, ಇದೇ ಒಂದು ಪ್ರಯೋಗವನ್ನ ನೀವು ನಿರ್ವಾತದಲ್ಲಿ ಕೈಗೊಂಡ್ರೆ ಎಲ್ಲ ಒಟ್ಟಿಗೆ ಬೀಳ್ತವೆ, ಯಾಕೆಂದ್ರೆ ಅಲ್ಲಿ ಗಾಳಿಯ ಅಡಚಣೆ ಇರೋದಿಲ್ಲ.
ನೆಕ್ಸ್ಟ್ ಮುಂದಿನ ಚಟುವಟಿಕೆ four point two three. So ಇದರಲ್ಲಿ ಮುಕ್ತ ಪತನ ಅಂದ್ರೆ ಫ್ರೀ ಫಾಲ್ ದೈನಂದಿನ ಜೀವನದಲ್ಲಿ ಎಲ್ಲೆಲ್ಲಿ ನಾವು ನೋಡಬಹುದು. ಸೊ ಒಂದು ಮರದಿಂದ ಹಣ್ಣು ಕೆಳಗಡೆ ಬೀಳುವಂಥದ್ದು, ಒಂದು ಆಣೆಕಟ್ಟಿನಿಂದ ನೀರು ಅಥವಾ ಒಂದು ಜರಿ ಕೆಳಗಡೆ ನೀರು ಹರಿತಾ ಇರುವಂಥದ್ದು, ಒಬ್ಬ ಮನುಷ್ಯ ಮೇಲಿಂದ ಕೆಳಗಡೆ ಬೀಳ್ತಾ ಇರೋದು, ಇವೆಲ್ಲ ಏನಾಗಿರುತ್ತೆ ಫ್ರೀ ಫಾಲಿಗೆ ಅಂದ್ರೆ ಮುಕ್ತ ಪತನಕ್ಕೆ ಉದಾಹರಣೆಯಾಗಿರುತ್ತೆ. ಈ ಕೆಳಗಿನ ಸನ್ನಿವೇಶಗಳು ಮುಕ್ತ ಪತನಕ್ಕೆ ಉದಾಹರಣೆ. ಶಿಕ್ಷಕರೊಂದಿಗೆ ಚರ್ಚೆ. ಚೆಂಡನ್ನ ಮೇಲಕ್ಕೆ ಎಸೆಯುವುದು, ಚೆಂಡನ್ನ ಕೆಳಕ್ಕೆ ಜೋರಾಗಿ ಎಸೆಯುವುದು ಅದು ಫ್ರೀ ಫಾಲಿಗೆ ಉದಾಹರಣೆ ಆಗೋದಿಲ್ಲ. ಪ್ಯಾರಾಚೂಟ್ನಲ್ಲಿ ವಿಮಾನದಿಂದ ಕೆಳಗೆ ಬೀಳೋದು ಇದು ಒಂದು ಮುಕ್ತ ಪತನಕ್ಕೆ ಉದಾಹರಣೆ ಆಗಿರುತ್ತೆ. ನೆಕ್ಸ್ಟ್ ನಾವು ಕಲಿಕಾ ಫಲ ನಾಲ್ಕು ಪಾಯಿಂಟ್ ಮೂರು ಸಾಪೇಕ್ಷ ಸಾಂದ್ರತೆ ಮತ್ತೆ ತೇಲುವಿಕೆ ಬಳಸ್ಕೊಂಡು ಆರ್ಕಿಮಿಡಿಸ್ ತತ್ವವನ್ನ ಪ್ರತಿಪಾದಿಸೋದು. ಸೊ ಇಲ್ಲೊಂದು ನಿಮಗೆ ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಆ ಗುಂಡನ್ನ ನೀರೊಳಗಡೆ ಹಾಕಿದಾಗ ನೀರೇನಾಗುತ್ತೆ, ಅದ್ರ ತೂಕದಷ್ಟು ಹೊರಗಡೆ ಬರುತ್ತೆ. ಸೊ ಅದೆಲ್ಲ ಈ ಆಕ್ಟಿವಿಟಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸೊ ಈ ಚಟುವಟಿಕೆ ನಾಲ್ಕು ಪಾಯಿಂಟ್ ಮೂರು ಪಾಯಿಂಟ್ ಎರಡರಲ್ಲಿ ಇಲ್ಲಿ ಮೂರು ಬಕೆಟ್ನ ತೆಗೆದುಕೊಳ್ಬೇಕು ಮಕ್ಕಳ. ಸೊ ಒಂದು ಬಕೆಟ್ನಲ್ಲಿ ದೊಡ್ಡ ಕಲ್ಲು, ಇನ್ನೊಂದು ಬಕೆಟ್ನಲ್ಲಿ ಆ ಕಬ್ಬಿಣದ ತುಂಡು, ಮತ್ತೆ ಮೂರನೇ ಬಕೆಟಲ್ಲಿ ನೀರು ತುಂಬಿದ ಬಾಟಲನ್ನ ಆ ಬಕೆಟ್ ತುಂಬಾ ನೀರು ತುಂಬಿಸಿರ್ತೀವಲ್ಲ ಅದರೊಳಗಡೆ ಹಾಕಿ ಮುಳುಗಿಸ್ಬೇಕು. ಸೊ ಅಲ್ಲಿ ನೀವೇನನ್ನ ಗಮನಿಸ್ತೀರಾ, ಮತ್ತೆ ಮುಳುಗಿಸಿದಾಗ ಈ ಟಬ್ಬಲ್ಲಿ ಸಂಗ್ರಹವಾಗುವ ನೀರಿನ ಪ್ರಮಾಣವನ್ನ ಇಲ್ಲಿ ಪ್ರಯೋಗ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಮೊದಲನೇದು ನೀವು ಒಂದು ಎಕ್ಸಾಂಪಲ್ಗೆ, ನಾನು ಇದೇ ತೂಕನ ತೆಗೆದುಕೊಳ್ಳಿ ಅಂತ ಹೇಳ್ತಿಲ್ಲ, ಒಂದು ಎಕ್ಸಾಂಪಲ್ಗೆ ನೀವು ಒಂದು ಕೆ ಜಿ ಕಲ್ಲನ್ನ ತೆಗೆದುಕೊಳ್ಳಿ. ಸೊ ಇಲ್ಲಿ ಕಬ್ಬಿಣ ನಾನಿಲ್ಲಿ ಒಂದು ನೂರು ಗ್ರಾಮ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೀರಿನ bottle thousand gram is nothing but one K G. So ಇಲ್ಲಿ ವಸ್ತುಗಳ ಆರಂಭಿಕ ವೇಗವನ್ನ ನಾನಿಲ್ಲಿ ಹಾಕಿದ್ದೀನಿ. ಸೊ ಅದು ಹೊರ ಚೆಲ್ಲಿದಾಗ ನೀರಿನ ತೂಕ ಎಷ್ಟಾಗುತ್ತೆ, ನಾನೂರು ಎಮ್ ಎಲ್ ಹೊರಗಡೆ ಚೆಲ್ಲಿರ್ತದೆ. ಇದರಲ್ಲಿ ಮುನ್ನೂರು ಎಮ್ ಎಲ್, ಇದರಲ್ಲಿ ತೌಸಂಡ್ ಎಮ್ ಎಲ್. ಸೊ ಇಷ್ಟೇ ಚೆಲ್ಬೇಕು ಅಂತಲ್ಲ, ನೀವು ಯಾವುದು ತೂಕ ಎಷ್ಟು ತೂಕನಾದ್ರೂ ತೆಗೆದುಕೊಂಡು ವಸ್ತುವಿನ ತೂಕ ತೆಗೆದುಕೊಂಡು ಇದನ್ನ ನೀವು ಮಾಡ್ಬೋದು. ಸೊ ಹಾಗಾಗಿ ನೀರಿನ ಒಳಗಡೆ ವಸ್ತುವಿನ ತೂಕ ಎಷ್ಟಿದೆ, ಆರ್ನೂರು ಗ್ರಾಮು, ಇಲ್ಲಿ ಏಳ್ನೂರು ಗ್ರಾಮು, ಇಲ್ಲಿ ಝೀರೋ ಗ್ರಾಮು ಆಗಿದೆ. ಅರ್ಥ ಆಗ್ತಾ ಇದೆಯಾ? ಸೊ ನೆಕ್ಸ್ಟ್ ಇನ್ನೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಎರಡು ಗಾಜಿನ ಬೀಕರ್ನಲ್ಲಿ ನೀರು ಮತ್ತು ಸೀಮೆಎಣ್ಣೆಯನ್ನ ಪ್ರತ್ಯೇಕವಾಗಿ ತೆಗೆದುಕೊಂಡು ನಂತರ ಒಂದು ಪ್ಲಾಸ್ಟಿಕ್ ಸ್ಟ್ರಾವನ್ನ ಎರಡೂ ಭಾಗಗಳನ್ನಾಗಿ ಎರಡೂ ಬೀಕರ್ಗಳಲ್ಲೂ ಹಾಕಿದಾಗ ಸ್ಟ್ರಾ ಎರಡೂ ದ್ರವಗಳಲ್ಲೂ ಒಂದೇ ರೀತಿ ವರ್ತನೆಯನ್ನು ತೋರುತ್ತದೆಯಾ? ಸೊ ನೀ ತೋರೋದಿಲ್ಲ. ಯಾಕೆಂತ ಹೇಳಿದ್ರೆ ನೀರಿನಲ್ಲಿ ಹಾಕಿದ ಸ್ಟ್ರಾನಲ್ಲಿ ನೀರಿನ ಮಟ್ಟಕ್ಕಿಂತ ಸ್ವಲ್ಪ ಮೇಲಕ್ಕೆ ನೀರೇ ಇರುತ್ತೆ. ನೀರಿನ ಕಣಗಳ ಅಣುಗಳ ನಡುವಿನ ಆಕರ್ಷಣಾ ಶಕ್ತಿಯಿಂದಾಗಿ ಈ ಒಂದು ಸ್ಟ್ರಾ ಮೇಲ್ ಬರುತ್ತೆ. ಆದ್ರೆ ಸೀಮೆ ಎಣ್ಣೆಯಲ್ಲಿ ನೀರಿಗಿಂತ ಕಡಿಮೆ ಅಂತರ ಅಂದ್ರೆ ಇಂಟರ್ಮಾಲಿಕ್ಯುಲರ್ ಸ್ಪೇಸ್ ಇರೋದ್ರಿಂದ ಸ್ಟ್ರಾದಲ್ಲಿ ನೀರಿನ ಮಟ್ಟ ಸ್ವಲ್ಪ ಮಾತ್ರ ಏನಾಗುತ್ತೆ, ಏರುತ್ತೆ, ಜಾಸ್ತಿ ಮಟ್ಟಕ್ಕೆ ಅಲ್ಲಿ ಏರೋದಿಲ್ಲ. ಅರ್ಥ ಆಗಿದೆಯಲ್ವಾ?
ನೆಕ್ಸ್ಟ್ ಕೋಷ್ಟಕದಲ್ಲಿ ನೀಡಲಾಗಿರುವ ವಸ್ತುಗಳ ಸಾಪೇಕ್ಷ ಸಾಂದ್ರತೆಯನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ಸಾಪೇಕ್ಷ ಸಾಂದ್ರತೆ ಕಂಡುಹಿಡಿಯಲಿಕ್ಕೆ ಇರುವ ಸೂತ್ರ ವಸ್ತುವಿನ ಸಾಂದ್ರತೆ ಬೈ ನೀರಿನ ಸಾಂದ್ರತೆ. ಸೊ ಹಾಗಾಗಿ ten point eight by hundred ಮಾಡೋದು ತೌಸಂಡ್ ಮಾಡಬೇಕು. So zero point zero one one zero eight ಬರುತ್ತೆ. ಸೊ ಅದೇ ರೀತಿ ನೋಡಿ, ನಾನು ಕಂಪ್ಲೀಟ್ ಆಗಿ ಇಷ್ಟನ್ನು ನಾನು ಡಿವೈಡ್ ಮಾಡಿ ನಿಮಗೆ ವ್ಯಾಲ್ಯೂಸನ್ನು ಕೊಟ್ಟಿದ್ದೀನಿ. ಈ ರೀತಿ ನೀವು ಮಾಡಬೇಕು. ನಂತರ ನೀರಿನಲ್ಲಿ ತೇಲುವ ಹಾಗೂ ಮುಳುಗುವ ವಸ್ತುಗಳನ್ನು ಪಟ್ಟಿ ಮಾಡಿ ಪ್ಲವನತಾ ಬಲವನ್ನು ಶಿಕ್ಷಕರ ಸಹಾಯದಿಂದ ವಿವರಿಸಿ. ಸೊ ಈಗ ನೀರಿಗೆ ಅಡುಗೆ ಎಣ್ಣೆ ಹಾಕಿದ್ರೆ ಏನಾಗುತ್ತೆ? ತೇಲುತ್ತೆ. ಏಕೆಂದ್ರೆ ಸಾಪೇಕ್ಷ ಸಾಂದ್ರತೆ ಅದರಲ್ಲಿ ಕಡಿಮೆ. ಒಣಗಿದ ಮರದ ಹಲಗೆ ಹಾಕಿದ್ರು ನೀರಲ್ಲಿ ತೇಲುತ್ತೆ, ರಬ್ಬರ್ ಕಾಕ್ ಹಾಕಿದ್ರು ತೇಲುತ್ತೆ, ಎಲೆ, ತುಪ್ಪ ಇವೆಲ್ಲ ತೇಲುತ್ತೆ. ಅದೇ ಕಬ್ ಮುಳುಗುವ ವಸ್ತುಗಳು ಯಾವುವು? ಕಲ್ಲು, ಕಬ್ಬಿಣ, ಬೆಳ್ಳಿ, ಚಿನ್ನ ಇನ್ನು ಮುಂತಾದಂಥ ವಸ್ತುಗಳು ನೀರಿನಲ್ಲಿ ಮುಳುಗ್ತವೆ. ನೆಕ್ಸ್ಟ್ ಆರ್ಕಿಮಿಡಿಸ್ನ ತತ್ವದ ಅನ್ವಯನಗಳನ್ನ ಬರೀರಿ. ಸೊ ಎಲ್ಲೆಲ್ಲಿ ಆರ್ಕಿಮಿಡಿಸ್ ತತ್ವವನ್ನು ಬಳಸ್ತೀವಿ? ಸೊ ಈ ತತ್ವವನ್ನ ಹಡಗು ಮತ್ತು ಜಲಂತರ್ಗಾಮಿ ನೌಕೆಗಳ ವಿನ್ಯಾಸದಲ್ಲಿ ಉಪಯೋಗಿಸ್ತಾರೆ. ಹಾಲಿನ ಪರಿಶುದ್ಧತೆಯನ್ನ ಕಂಡುಹಿಡಿಯಲು ಲ್ಯಾಕ್ಟೋಮೀಟರ್ಗಳಲ್ಲಿ ಬಳಸ್ತಾರೆ. ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯುವಂತಹ ಹೈಡ್ರೋಮೀಟರ್ಗಳಲ್ಲಿ ಈ ತತ್ವಗಳನ್ನ ಬಳಸಲಾಗ್ತದೆ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ನೀವು ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.